ಕಾರು. ಮಗ ಇಟ್ಕೊಂಡು ಅಪ್ಪನ್ಗೆ ಹೇಳ್ತಂತೆ, ಅಪ್ಪ ಅಪ್ಪ ಪಕ್ಕದಲ್ಲಿ ಬೆನ್ಸ್ ಹೋಗ್ತಾ ಇದೆ, ಪ್ಲೀಸ್ ಸೈಡ್ ಹೊಡಿ ಸೈಡ್ ಹೊಡಿ ಅಂದ್ರಂತೆ. ಏಯ್ ಸೈಡ್ ಎಲ್ಲ ಹೊಡಿಯಕ್ಕಾಗಲ್ಲ ಪ್ಲೀಸ್ ಅಪ್ಪ, ಅಪ್ಪ ಪ್ಲೀಸ್ ಸೈಡ್ ಹೊಡಿ ಆ ಕಾರ್ನ. ಏ ನಮ್ ಕಾರ್ ಸ್ಪೀಡು ಸೆವೆಂಟಿ ಏಯ್ಟಿನೇ, ಅದು ಒನ್ ಫಿಫ್ಟಿ, ಆ ಕಾರ್ನ ನಾನು ಸೈಡ್ ಹೊಡಿಯಕ್ಕಾಗಲ್ಲ. ಅವಾಗ ಮಗ ಹೇಳಿದಂತೆ, ನನ್ನ ಕೆಪಾಸಿಟಿನೂ ಸೆವೆಂಟಿ ಏಯ್ಟಿನೇ, ಪಕ್ಕದವನ ಜೊತೆ ಯಾಕಪ್ಪ ಕಂಪೇರ್ ಮಾಡ್ತೀಯಾ? ನೀವ್ ಇಟ್ಟಿರೋ ಕಾರು ಬೆಂಚ್ನ ಸೈಡ್ ಹೊಡಿಯಲ್ಲ, ನಿಮ್ ಮಕ್ಕಳು ಮಾತ್ರ ಪಕ್ಕದವನಿಂದ ಟಾಪರ್ ಆಗೋಗ್ಬೇಕಾ ಸರ್? ತುಂಬಾ ಎಕ್ಸ್ಪೆಕ್ಟೇಷನ್ಸ್ ನಮ್ಗೆ ಮಕ್ಕಳ ಮೇಲೆ. ಸಿಂಹ ಹೊಟ್ಟೆಯಲ್ಲಿ ಸಿಂಹನೇ ಅಲ್ವಾ ಸರ್ ಹುಟ್ಟೋದು, ಅಕ್ಸೆಪ್ಟ್ ಮಾಡಿ. ಸಿಂಹ ಹೊಟ್ಟೆಯಲ್ಲಿ ನೀವೇ ತಾನೇ ಹೇಳಿದ್ದು, ಸಿಂಹ ಹೊಟ್ಟೆಯಲ್ಲಿ ಸಿಂಹ ಹುಟ್ಟುತ್ತೆ, ಸ್ವಲ್ಪ ಲೇಟಾಗಿ ಗರ್ಜಿಸುತ್ತೆ, ವೇಟ್ ಮಾಡಿ. ಏನ್ ಮಾಡಕ್ಕಾಗತ್ತೆ? ಮಕ್ಕಳಿಗೆ ಪ್ರೆಷರ್ ಹಾಕ್ಬೇಡಿ. ಮತ್ತೆ ಇಲ್ಲಿರೋ ಯಂಗ್ಸ್ಟರ್ಸು ಅಷ್ಟೇ, ಮೆಡಿಕಲ್ ಇಂಜಿನಿಯರಿಂಗ್ ಫೇಲ್ ಆದ್ವಿ ಅಂತ ಅಪ್ಸೆಟ್ ಎಲ್ಲ ಹಾಕ್ಬೇಡಿ. ಅಪ್ಪಿ ತಪ್ಪಿ ಸೂಸೈಡ್ ಮಾಡ್ಕೋಬೇಡಿ. ಸತ್ತೋದ್ರೆ ಮತ್ತೆ ಹುಟ್ಟಿದ್ರೆ ಎಲ್ ಕೆ ಜಿಯಿಂದ ಹಾಕ್ತಾರೆ ಹೇಳ್ತಾ ಇದ್ದೀನಿ. ಈಗಲೇ ಆ S S L C paper, P U C paper, ಈ ನೀಟ್ ಕಟ್ ಆಫ್ ನೋಡ್ತಿದ್ರೆ ಭಯ ಆಗುತ್ತೆ. ಸತ್ತೋಗ್ಬಿಟ್ರೆ ದೇವರಾಣಿ ಹುಟ್ಟುತ್ತೀರಾ ಎಲ್ ಕೆ ಜಿಯಿಂದ, ಸಿ ಬಿ ಎಸ್ ಸಿ ಬೇರೆ ಇವಾಗ, ಅದಕ್ಕೆ ಸತ್ತೋಗ್ಬಾರ್ದು. ಈ ಸಲ ಎಲ್ಲರೂ ಸತ್ತೋಗ್ಬೇಕು ಅಂದ್ರೆ ಬೇಡಪ್ಪ, ಎಲ್ ಕೆ ಜಿಯಿಂದ ಹಾಕ್ತಾರೆ, ವಾಪಸ್ ಬಾ, ಮತ್ತೆ ಸಪ್ಲಿಮೆಂಟರಿ ಅಲ್ಲಿ ಕಟ್ಕೊಂಡು ಪಾಸ್ ಆಗೋಣ. ಏನಿದೆ, ಫೇಲ್ ಅಲ್ಲ ಅದು, ಎರಡನೇ ಸಲ ಓದೋದದು, ಎರಡನೇ ಸಲ ಓದೋದು. ಆರಾಮಾಗಿರಿ. ಬಿಸ್ನೆಸ್ ಅಲ್ಲಿ ಕೈ ಹಾಕಿ ಸೋತೋದ್ರೆ ಬಿಡಿ, ಏನಿದೆ. ನಾಳೆ ನಿಮ್ ಲೈಫಲ್ಲಿ ಧೈರ್ಯವಾಗಿ ಬದುಕೋದು ಹೆಂಗ್ ಗೊತ್ತಾ? ನಾಳೆ ನಿಮ್ಗೆ ಅವಮಾನ ಆಯ್ತು, ಸೋತೋದೆ, ಬೇಜಾರಾದೆ, ಫೈನಾನ್ಷಿಯಲ್ ಲಾಸ್ ಆದೆ, ಪ್ರಪಂಚದ ಮುಂದೆ ನಿನ್ಗೆಲ್ಲ ಅವಮಾನ ಆಗೋಯ್ತು, ಫೀಲ್ ಆಗಿ ಸತ್ತೋಗ್ಬಾರ್ದು ಅಂತ ಟೈಮಲ್ಲಿ ಅನ್ಕೋಬೇಕು, ಬೈದವನು ಸತ್ತೋಗ್ತಾನೆ, ನೀನು ಹೋಗ್ತೀಯ, ಯಾಕೆ ಭಯ ಬೀಳ್ತೀಯ? Every one dies one day. ಬೈದವನು ಬೈಸ್ಕೊಂಡವನು ಎಲ್ಲರೂ ಹೋಗ್ತಾರಲ್ಲ. ಹೇಳಿ, ಇನ್ನೂರು ವರ್ಷದಿಂದ ಯಾರ್ಯಾರು ಬೈಕೊಂಡ್ರೆ ಯಾರು ಗೊತ್ತು? ಯಾರಿಗೂ ಗೊತ್ತಿಲ್ಲ. ಪ್ರಾಬ್ಲಮ್ ಏನ್ ಗೊತ್ತಾ ಸರ್? Talent, knowledge. ಮತ್ತೆ ಇನ್ ಕೆಲವ್ರು ಕೇಳ್ತಾರೆ, ಸರ್ ನಾನು ಆವರೇಜ್ ಹುಡುಗ, ಏ ನೈಂಟಿ ಫೈವ್ ಪರ್ಸೆಂಟ್ ಬಂದ್ರೆ ಡಾಕ್ಟರ್ ಇಂಜಿನಿಯರ್ ಆಗ್ತೀಯಾ, ಏಯ್ಟಿ ಫೈವ್ ಪರ್ಸೆಂಟ್ ಬಂದ್ರೆ ಟೀಚರ್ ಆಗಿ ಡಾಕ್ಟರ್ ಇಂಜಿನಿಯರ್ ಮಾಡ್ತೀಯಾ, ಸಿಕ್ಸ್ಟಿ ಪರ್ಸೆಂಟ್ ಆದ್ರೆ ನಮ್ ತರ ಪೊಲಿಟಿಷಿಯನ್ ಆಗ್ತೀಯಾ, ಸರ್ ಜಸ್ಟ್ ಪಾಸ್ ಬಂದ್ರೆ ಸ್ವಾಮೀಜಿಯಾಗಿ ಇವ್ರನ್ನೆಲ್ಲರೂ ಹತ್ರ ಕರೀತೀಯ. ಪ್ರತಿ ಪರ್ಸೆಂಟೇಜ್ಗೆ ಒಂದು ರೇಂಜ್ ಇದೆ. Understand the validity. ಮತ್ತೆ ಇನ್ನು ಕೆಲವರು ನೋಡ್ಬೇಕು, ಓವರ್ ಥಿಂಕ್. ಇನ್ನ ನೀಟ್ ಅಪ್ಲಿಕೇಶನ್ ಹಾಕಿರಲ್ಲ, ಡಾಕ್ಟರ್ ಆಗಂದ್ರೆ ಇಂಜಿನಿಯರಿಂಗ್, ಇಂಜಿನಿಯರಿಂಗ್ ಆಗಂದ್ರೆ B S C, B S C ಆಗಂದ್ರೆ ಡೈರಿ ಸೈನ್ಸ್. ಫಸ್ಟೇ ಅವನ್ಯಾರೋ ಬಸ್ಸಲ್ಲಿ ಎರಡು ಟಿಕೆಟ್ ತಗೊಂಡಂತೆ ಸರ್. ಕಂಡಕ್ಟರ್ ಕೇಳದಂತೆ, ಯಾಕೋ ಎರಡು ಟಿಕೆಟ್ ಅಂದ್ರೆ, ಸರ್ ಒಂದು ಟಿಕೆಟ್ ಕಳೆದೋದ್ರೆ ಇನ್ನೊಂದು ಟಿಕೆಟ್ ಇರ್ಲಿ ಅಂತ, ಸಪೋಸ್ ಎರಡು ಕಳೆದೋದ್ರೆ ಬಸ್ ಪಾಸ್ ಇದೆ ಗೊತ್ತಾ ಸರ್.
ಅಂದ್ರೆ ಸಿಕ್ಕಾಪಟ್ಟೆ ಕೆರಿಯರ್ ಆಪ್ಷನ್ಸ್. ಇದಿಲ್ಲ ಅಂದ್ರೆ ಇದು, ಇದಿಲ್ಲ ಅಂದ್ರೆ ಇದು, ಇದಿಲ್ಲ ಅಂದ್ರೆ ಇದು. If you want to live greatly, you should risk greatly. ದೊಡ್ಡದಾಗಿ ಯೋಚನೆ ಮಾಡ್ಬೇಕು, ಏನು ಆಗಲ್ಲ, ಧೈರ್ಯವಾಗಿರಿ. ಬಡವ್ರ ಮಕ್ಕಳೇ ಬೆಳಿಬೇಕಾಗಿರೋದು. ಅಪ್ಪ ಅಮ್ಮ ಇಲ್ದಿರೋ ಆರ್ಪ್ಯಾನ್ ಹುಡ್ಗ ನಾನೇ ವಿಧಾನಸೌಧಕ್ಕೆ ಬಂದಿದ್ರೆ ನೀನೊಂದು ಮೆಡಿಕಲ್ ಕಾಲೇಜ್ಗೆ I I ಟಿಗೆ ಹೋಗಕ್ಕಾಗಲ್ವಾ? ಫಾರ್ಮುಲಾ ಏನ್ ಸರ್? ಕಿವಿ ಮುಚ್ಕೋಬೇಕು. ನಾನ್ ಕಿವಿ ಮುಚ್ಕೊಂಡು ತುಂಬಾ ವರ್ಷ ಆಯ್ತು. ಇದೇ ಹಾಲಲ್ಲಿ next level, next level, next level ಹೋಗಿ ಸ್ಪೀಚ್ ಮಾಡ್ತಾನೆ ಇರ್ತೀನಿ. ಆವತ್ತು ಇದೇ ಮಾತು ಹೇಳ್ತೀನಿ. What is the secret sir? ಕಿವಿ ಮುಚ್ಕೊಳ್ಳೋದು, ಸುಮ್ಮನೆ ಇರ್ಬೇಕು. ನೀವೇನ್ ಗೊತ್ತಾ, ಬಹಳಷ್ಟು ಜನ ನೋಡ್ತೀನಿ ಯಂಗ್ಸ್ಟರ್ಸ್ ನೈಂಟಿ ನೈನ್ ಪರ್ಸೆಂಟ್ ಕಳೆದೋಗ್ತಾ ಇದ್ದಾರೆ, ಎಲ್ಲಿ ಹೋಗ್ತಿದಾರೋ ಗೊತ್ತಿಲ್ಲ. Fifty K sixty K salary ಕಳೆದೋಗ್ತಾ ಇದ್ದಾರೆ. ಇ ಎಂ ಐ ಕಟ್ಟೋದು ಕಷ್ಟ, ಮನೆ ಕಟ್ಟೋದು ಕಷ್ಟ. ಟೂ ಬಿ ಎಚ್ ಕೆ ಮನೆ ಕಟ್ಟಕ್ಕೆ ಐವತ್ತು ವರ್ಷ ಆಗೋಗ್ತಾ ಇದೆ. ನಾನು ದುಡ್ಡಲ್ಲಿ ಜಡ್ಜ್ ಮಾಡ್ತಿಲ್ಲ, ಜೀವನನ ಜಡ್ಜ್ ಮಾಡ್ತಿಲ್ಲ, ಜಡ್ಜ್ ಮಾಡ್ತಿಲ್ಲ. ಸ್ವಲ್ಪ ಈ ಜನರೇಷನ್ ಅವ್ರು ಸ್ವಲ್ಪ ಸತ್ಯ ಅರ್ಥ ಮಾಡ್ಕೋಬೇಕು. ಈಗ ನೀವೆಲ್ಲ ಟಾಪರ್ಸ್ ಅಲ್ವಾ? ಈ ಕಾರ್ಯಕ್ರಮ ಮುಗಿದ್ಮೇಲೆ ಆ ಸಿಗ್ನಲ್ ಅಲ್ಲಿ ಯಾವ್ದಾದ್ರು ಹೋಟ್ಲಿಗೆ ಹೋಗಿ ಒಂದು ದೋಸೆ ಆರ್ಡರ್ ಮಾಡಿ, ಆರ್ಡರ್ ಮಾಡಿ sir I am the S S L C topper ಅನ್ನಿ, ಫಿಫ್ಟಿ ರುಪೀಸ್ ಕೊಡಪ್ಪ ಅಂತಾರೆ ಅಲ್ವಾ? ದೋಸೆ ಆರ್ಡರ್ ಮಾಡಿ, ಸರ್ ನಾನು last year state topper, fifty rupees please. ಕರೆನ್ಸಿಗೂ ಒಂದು ರೇಂಜ್ ಇರುತ್ತೆ ಸರ್, ಅದನ್ನು ಗೌರವಿಸ್ಬೇಕಲ್ವಾ? ಏನು ಅಂದ್ರೆ ನಮ್ಮ ಪ್ರಾಬ್ಲಮ್ ಅಂದ್ರೆ ದುಡ್ಡು ಮುಖ್ಯನೇ ಅಲ್ಲ ಅಂತ ನಮ್ಗೆ ಹೇಳ್ಕೊಟ್ಬಿಟ್ಟಿದ್ದಾರೆ. ನಾವೆಲ್ಲರೂ ಒದ್ದಾಡ್ತಿರೋದು ಅದಕ್ಕೆ. ರಿಯಾಲಿಟಿ ಮಾತಾಡ್ತಿಲ್ಲ ಮಕ್ಕಳ ಮುಂದೆ. ಚೆನ್ನಾಗಿ ಬೆಳಿಬೇಕು, ಹೆಸರು ಮಾಡ್ಬೇಕು, ಸ್ಟೇಟಸ್ ಇರ್ಬೇಕು. ಏ ಜನ ವಾಟ್ಸಪ್ ಅಲ್ಲಾಗ್ಲಿ ಲೈಫ್ ಅಲ್ಲಾಗ್ಲಿ ಸ್ಟೇಟಸ್ ನೋಡೋದು, ಇನ್ನೇನು ನೋಡಲ್ಲ. ತಲೆಯಲ್ಲಿ ಬರ್ದಿಟ್ಕ, ನಿನ್ ವಾಟ್ಸಪ್ ಅಲ್ಲಿ ಹಾಕಿದ್ರು ಸ್ಟೇಟಸ್ ನೋಡೋದು. ಮತ್ತೆ ಇನ್ನೆಲ್ಲ ಯಂಗ್ಸ್ಟರ್ಸ್ ಒಂದು ರಾಂಗ್ ಅಸಂಪ್ಷನ್ ಇದ್ದಾರೆ. ಏನಾದ್ರು ಮಾರ್ಕ್ಸ್ ಕಡಿಮೆ ಬಂದ್ರೆ ನನ್ನ ಮೇಲೆ ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಇತ್ತು. ಅವೆಲ್ಲ ಇರಲ್ಲ ಸರ್. ನೀನೊಂದು ಒಳ್ಳೆ ಡೀಪ್ ಫೋಟೋ ಹಾಕು ಸ್ಟೇಟಸ್ಗೆ, ಇನ್ನೂರು ಜನ ನೋಡಿರ್ತಾರೆ, ಒಬ್ಬರೇ ಒಬ್ರು ರಿಪ್ಲೈ ಕೊಟ್ಟಿರ್ತಾರೆ. ಅದ್ರ ಅರ್ಥ ಏನ್ ಗೊತ್ತಾ? ಎಲ್ಲರೂ ನಿಮ್ಮನ್ನ ಗಮನಿಸ್ತಾರೆ, ಆದ್ರೆ ಇಷ್ಟಪಡಲ್ಲ. ನಿಮ್ ಬ್ಯಾಡ್ ಲಕ್ಕು, ಎಲ್ಲರೂ ಇಷ್ಟಪಡ್ತಿದ್ದಾರೆ ಅನ್ನೋ ಇಲ್ಯೂಷನ್ ಅಲ್ಲಿ ಇದ್ದೀರಾ. ಜನ ನಿಮ್ಮನ್ನ ಗಮನಿಸ್ತಾರೆ ಸರ್, ಇಷ್ಟಪಡಲ್ಲ. ಇಲ್ಲಿ ಕೂತಿರೋರೆಲ್ಲ ನನ್ನನ್ನು ಗಮನಿಸ್ತಿದ್ದಾರೆ, ಇಷ್ಟ ಎಷ್ಟು ಜನ ಪಡ್ತಾರೆ ನನಗೆ ಗೊತ್ತಿಲ್ಲ. ಗಮನಿಸ್ತಾ ಇದೆ ನಿಮ್ಮನ್ನ ಸಮಾಜ, ನೀವು ಅದನ್ನ ಇಷ್ಟ ಅಂತ ಅನ್ಕೋಬೇಡಿ. Be strong enough. ಅಪ್ಪ ಅಮ್ಮಗಿಂತ ನಾನು ಯಾಕೆ ಪೇರೆಂಟ್ಸ್ ಸೆಂಟಿಮೆಂಟ್ ಚೆನ್ನಾಗಿ ಮಾತಾಡ್ತೀನಿ ಅಂದ್ರೆ, ವಿಧವೆ ಬಾಧೆ ಏನು ಅಂತ ಮುತ್ತೈದೆ ಹೆಂಗೆ ಎಕ್ಸ್ಪ್ಲೈನ್ ಮಾಡೋಕ್ಕಾಗುತ್ತಕ್ಕ ಅಲ್ವಾ? ವಿಧವೆ ಬಾಧೆ ಏನು ಅಂತ ಮುತ್ತೈದೆ ಹೇಳಕ್ಕಾಗುತ್ತಾ? ಸಮಾಧಾನ ಹೇಳ್ಬೋದಷ್ಟೇ. ತಂದೆ ತಾಯಿ ವ್ಯಾಲ್ಯೂ ಏನಂತ ಇಲ್ಲದೆ ಇರೋ ನನ್ನಂತ ಹುಡುಗರು ಹೇಳಿದ್ರೇನೆ ಈ ಸಮಾಜ ಕೇಳೋದು ಅಲ್ವಾ? ಇವತ್ತು ಎಲ್ಲಾ ಬ್ಯಾಂಕ್ಗಳ ಕ್ರೆಡಿಟ್ ಡೆಬಿಟ್ ಕಾರ್ಡ್ ಇದ್ದು ಮನೆಗೆ ಹೋಗಿ ಊಟ ಮಾಡು ಬಾ ಮಗ ಅಂತ ಕರಿಯಕ್ಕೆ ಅಮ್ಮ ಇಲ್ಲ ಅಂದ್ರೆ ಯಾವ ಕೋಟಿಗಳ ಆಸ್ತಿ ಕಟ್ಕೊಂಡು ಏನ್ ಮಾಡ್ತೀಯ ಮಗ? ಅದಕ್ಕೆ ನಿಮ್ಮಪ್ಪ ಗಟ್ಟಿಯಾಗಿದ್ದಾಗ್ಲೇ ಅವ್ರನ್ನ ಸ್ವಲ್ಪ ಕಡಿಮೆ ಹರ್ಟ್ ಮಾಡು, ಜಾಸ್ತಿ ಹರ್ಟ್ ಮಾಡಬೇಡ.
ಏನ್ ಪ್ರಾಬ್ಲಮ್ ಏನ್ ಗೊತ್ತಾ ಈ ಹುಡುಗರಿಗೆ? ಹತ್ತರಿಂದ ಇಪ್ಪತ್ತು ವರ್ಷ ನಮ್ಮಪ್ಪ ಗ್ರೇಟ್, ಇಪ್ಪತ್ತರಿಂದ ಮೂವತ್ತು ವರ್ಷ ನಮ್ಮಪ್ಪ ಸೂಪರ್, ಮೂವತ್ತರಿಂದ ನಲ್ವತ್ತು ವರ್ಷ ಸುಮ್ಮನೆ ಇರಪ್ಪ ನೀನು, ನಲ್ವತ್ತರಿಂದ ಐವತ್ತು ವರ್ಷ ಅಮ್ಮ ಹೇಳಪ್ಪ ಅಪ್ಪನ್ಗೆ ಎಲ್ಲದಕ್ಕೂ ತಲೆ ಹಾಕ್ತಾನೆ. ಐವತ್ತೈವತ್ತೈದು ವರ್ಷ ಆದ್ಮೇಲೆ ನನಗೆ ನಮ್ಮಪ್ಪ ಯಾವಾಗ ರೈಟ್ ಅನ್ಸ್ತಾನೆ ಗೊತ್ತಾ? ನಮ್ಮಪ್ಪ ನನಗೆ ರೈಟ್ ಅನ್ಸೋ ಅಷ್ಟೊತ್ತಿಗೆ ನನ್ನ ಮಗನಿಗೆ ನಾನು ರಾಂಗ್ ಆಗಿ ಹೋಗಿರ್ತೀನಿ ಸರ್. ಅಲ್ಲಿವರೆಗೂ ಎಲ್ಲ ಅರ್ಥ ಆಗುತ್ತೆ. ಅದಕ್ಕೆ ಐವತ್ತು ವರ್ಷ ಬೇಕು, ಐವತ್ತು ವರ್ಷ ಬೇಕು. ಚೆನ್ನಾಗಿ ಓದಿ, ಏನ್ ಪ್ರಯತ್ನ ಪಡ್ತೀರೋ ಸೀರಿಯಸ್ ಆಗಿ ಪಡಿ, ಡಿಸ್ಟರ್ಬ್ ಆಗ್ಬೇಡಿ. ಕೆರಿಯರ್ ಬಹಳ ಮುಖ್ಯ. ಬಹಳಷ್ಟು ಜನ ಹುಡುಗಿರೊಂದು ಅರ್ಥ ಮಾಡ್ಕೊಳ್ಳಿ, ಚಿಕ್ಕ ವಯಸ್ಸಲ್ಲಿ ನಿಮ್ಮಪ್ಪ ಬೈಕಲ್ಲಿ ಊರೆಲ್ಲ ಸುತ್ತಿಸಿರ್ತಾರೆ ನಿಮ್ಮನ್ನ. ಬೈಕಲ್ಲಿ ನಿಮ್ಮಪ್ಪ ಮುಂದೆ ಕೂರಿಸ್ಕೊಂಡು ಎರಡು ಹ್ಯಾಂಡ್ಲಿಂಗ್ ಇಟ್ಕೊಂಡು ಊರೆಲ್ಲ ಸುತ್ತಿಸಿರ್ತಾರೆ. ಬೆಳೆದ್ಮೇಲೆ ನಿಮ್ಮ ಗಂಡ ಸೀಟ್ ಹಿಂದೆ ಕೂರಿಸ್ಕೊಂಡು ಊರೆಲ್ಲ ರೌಂಡ್ ಆಗ್ತಾನೆ. ಇದ್ರ ಅರ್ಥ ಏನ್ ಗೊತ್ತಾ? ನಿಮ್ಮ ಅಪ್ಪನಿಗೊಬ್ಬನಿಗೆ ನಿನ್ ಮುಂದೆ ಇರ್ಬೇಕು ಲೈಫಲ್ಲಿ ಅಂತ ಆಸೆ, ಇನ್ನೆಲ್ರಿಗೂ ಹಿಂದೆ ಇರ್ಬೇಕಂತಾನೆ ಆಸೆ. ಅಷ್ಟೇ ಜೀವನ. ತುಂಬಾ ಈ ಅಪ್ಪಂದ್ರು ಮಕ್ಕಳ ವಿಚಾರದಲ್ಲಿ ತುಂಬಾ ಎಮೋಷನಲ್ ಸರ್. ನಾ ಏನಾಗುತ್ತೆ, ಮಕ್ಕಳೇ ಫ್ಯೂಚರ್ ಅನ್ಕೊಂಡ್ಬಿಡ್ತೀವಿ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ. ಈಗ ಇಷ್ಟೆಲ್ಲ ಫಿಲಾಸಫಿ ಮಾತಾಡೋ ನನಗೆ ಮಕ್ಕಳ ವಿಚಾರದಲ್ಲಿ we are also emotional. ಏನ್ ಮಾಡ್ತೀರಾ? ಏನ್ ಮಾಡಕ್ಕಾಗಲ್ಲ. ಫ್ಯಾಮಿಲಿ ಅಂದ್ರೇನೆ ಅದು. Family F A M I L Y, father and mother I love you ಅಂತ sir. F A M I L Y, father and mother I love you ಅಂತ. ನಿಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ, ಯಾವುದಕ್ಕೂ ಅಂಜಬೇಡಿ, ಓವರ್ ಕಾನ್ಫಿಡೆಂಟ್ ಆಗಬೇಡಿ ಲೈಫಲ್ಲಿ. ನಿನ್ಗೇನ್ ಅನ್ಸುತ್ತೋ ರೈಟ್ ಅನ್ಸುತ್ತೋ ಅದು ಮಾಡು, ಪರವಾಗಿಲ್ಲ, ಸೋತ್ರು ಪರವಾಗಿಲ್ಲ. ಏ ಮೂರೊತ್ತು ಊಟಕ್ಕೆ ನಾಲ್ಕು ಜೊತೆ ಬಟ್ಟೆಗೆ ನೀನೇನು ಅಚೀವ್ಮೆಂಟ್ ಮಾಡ್ಬೇಕಾಗಿಲ್ಲ, ನೆನ್ಪಿಟ್ಕೋ. ಕೂಲಿ ಮಾಡೋರು ಬೆಳಗ್ಗೆ ಒಳ್ಳೆ ಬ್ರೇಕ್ಫಾಸ್ಟ್ ತಿಂತಾ ಇದ್ದಾರೆ, ಕೂಲಿ ಮಾಡೋರು ಒಳ್ಳೆ ಬಟ್ಟೆನೆ ಹಾಕ್ತಿದ್ದಾರೆ, ಕೂಲಿ ಮಾಡೋರು ಟೂ ವೀಲರ್ ಇಡ್ತಿದ್ದಾರೆ. ಸಕ್ಸಸ್ ಬೇಕಾಗಿರೋದು ಈ ಸೊಸೈಟಿನ ಮತ್ತೊಂದು ಹಂತಕ್ಕೆ ತಗೊಂಡೋಗಕ್ಕೆ. ಈ ಸೊಸೈಟಿಗೆ ನೀನ್ ಬೇಕು, ನೆನ್ಪಿಟ್ಕೋ. You need this. ನಿಮ್ಮಂತವ್ರು ಈ ಪ್ರಪಂಚಕ್ಕೆ ಬೇಕು, ಈ ಸಮಾಜಕ್ಕೆ ಬೇಕು. ಆ will power ಇಲ್ಲದೆ ಯಾವುದೇ ಡಿಸಿಷನ್ ತಗೋಬೇಡ. ಮೊಹಮ್ಮದ್ ಅಲಿ ಹೇಳ್ತಾನೆ, skill is not important, will is important ಅಂತ. ನಾನು ಯಾವನಾದ್ರೂ ಬಾಕ್ಸಿಂಗ್ ಚಾನಲ್ ಹೊಡೆದು ನಾನು ಕೆಳಗೆ ಬಿದ್ದರೆ ನನ್ನ ಸ್ಕಿಲ್ ಫೇಲ್ ಆಯ್ತು ಅಂತ ಮತ್ತೆ ನಾನು ಎದ್ದೊಡಿಬೇಕು ಅಂದ್ರೆ ವಿಲ್ ಇರಬೇಕು, ಸ್ಕಿಲ್ ಅಲ್ಲ. ನೀವು ಲೈಫಲ್ಲಿ ಬಿದ್ದಾಗ ನಿಮ್ಮ ಜೊತೆ ವಿಲ್ ಇರಬೇಕು. ಆ will power ಇಟ್ಕೊಳ್ಳಿ. ತುಂಬಾ ಜನ ಪೋಷಕರು ಅಷ್ಟೇ, ನಾನೆಲ್ಲ ಸರ್ಕಾರಿ ನೌಕರರಿಗೆ ನನಗೆ ಭಾಳ ಸಲ ಸರ್ ನಿಮ್ಮ ಮೇಲೆ ನನಗೆ ತುಂಬ ಗೌರವ. ನಾನು ಇವತ್ತು ಯಾವ ಗೌರ್ಮೆಂಟ್ ಅಫಿಷಿಯಲ್ಸ್ನ ಹೆಸರಿಟ್ಟು ಕರೆದಿಲ್ಲ ಎಮ್ ಎಲ್ ಎ ಆದಾಗಿಂದ. ನಾನು ಈವನ್ ಕ್ಲರ್ಕಿಂದ ನಾನು ಸರ್ ಅನ್ನೋ ಪದ ಬಳಸೇ ಮಾತಾಡೋದು. ನೀವು ನನ್ನೆಲ್ಲ ವಿಡಿಯೋ ಗಮನಿಸ್ಬೋದು. ಒಂದು ಎಫ್ ಡಿ ಎ ಪಾಸ್ ಆಗ್ಬೇಕು ಅಂದ್ರೆ ಅದರಿಂದ ಎಷ್ಟು ಕಷ್ಟ ಇರುತ್ತೆ ಅಂತ, ಎಫ್ ಡಿ ಎಸ್ ಡಿ ಎಗಳು K P S C pass ಆಗ್ಬೇಕು ಅಂದ್ರೆ ಎಷ್ಟು ಕಷ್ಟ ಇರುತ್ತೆ, ಟೀಚರ್ ಎಂಟ್ರೆನ್ಸ್ ಬರೆಯಕ್ಕೆ ಎರಡು ಮೂರು ವರ್ಷ ಕಷ್ಟಪಟ್ಟು ಆ ಎಕ್ಸಾಮ್ಗಳು ಓದಿ ಓದಿ ಎಷ್ಟು ಕಷ್ಟ ಅಂತ ನನಗೆ ಗೊತ್ತು. ನಾನು ಒಂದು ಹಳ್ಳಿ ವಿಸಿಟ್ ಹೋಗ್ತೀನಿ ಸರ್ ಆರು ಗಂಟೆಗೆ ಬೆಳಗ್ಗೆ. ಪಾಪ ನನ್ನ ಜೊತೆ ತರ್ಟಿ ಫೋರ್ ಗೌರ್ಮೆಂಟ್ ಅಫಿಷಿಯಲ್ಸ್, ಅದರಲ್ಲಿ ಏಳು ಜನ ಕೆ ಎ ಎಸ್ ಕ್ಯಾಡರ್. ಪಾಪ ಯಲಹಂಕ ಬೆಂಗಳೂರಲ್ಲಿ ಮನೆಗಳು ಮಾಡ್ಕೊಂಡಿದ್ದಾರೆ. ನಾನೊಂದು ಆರ್ಡರ್ ಮಾಡಿದ್ರೆ ಪಾಪ ಕಷ್ಟ ಅವ್ರಿಗೆ. ಮೂರುವರೆ ನಾಲ್ಕು ಎದ್ದು ಆರು ಗಂಟೆಗೆ ಅಲ್ಲೆಲ್ಲೋ ಬಾರ್ಡರ್ ಚಿಕ್ಕಬಳ್ಳಾಪುರದಲ್ಲಿ ನನ್ನ ಜೊತೆ ಬಂದು ಚಾಪೆ ಮೇಲೆ ಕೂತ್ಕೊಂತಾರೆ.
ಬಹಳ ಕಷ್ಟ ಈಗ. ನಾವ್ ಹೆಂಗೂ ಪೊಲಿಟಿಷಿಯನ್ಸ್, ನಾವು ಪ್ರಾಮಿಸ್ ಮಾಡಿದೀವಿ, ಜನ ಮುಂದೆ ಹೋಗ್ಲೇಬೇಕು. ಆದ್ರೆ ಮೂವತ್ನಾಲ್ಕು ಆಫೀಸರ್ಸು ಬರೋದಿದೆ ಅಲ್ಲ. ಒಂದ್ಸಲ ಒಬ್ರು ಕಾಲು ಗಂಟೆ ಲೇಟಾಗಿ ಬಂದ್ರು, ಅವ್ರದ್ದು ವಿಚಾರ ಇತ್ತು. ನಾನು ಕೇಳಿದೆ, ಏನು ಸರ್ ಅಂದ್ರೆ, ಇಲ್ಲ ಸರ್ ನನ್ನ ಮಗಳು ಅಡ್ಮಿಟ್ ಆಗಿದ್ಲು, ಅವಳಿನ್ನ ಚಿಕ್ಕ ಮಗು, ಮತ್ತೆ ನಿಮ್ಮ ಪ್ರೋಗ್ರಾಮ್ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿದೆ. ಇದೊಂದು ಮೆಸೇಜ್ ಹೇಳ್ಬಾರ್ದ ಸರ್ ನಾನು ಅಂತ. ನಿಮ್ಗೆ ಹೆಂಗ್ ಕಮ್ಯುನಿಕೇಟ್ ಮಾಡೋದು ಅಂದ್ರೆ ತುಂಬಾ ಸ್ಯಾಕ್ರಿಫೈಸ್ ಇರುತ್ತೆ. ನೀವು ಸ್ಯಾಲ್ರಿ ನಾವು ಮೂವತ್ತು ಸಾವಿರ, ನಲವತ್ತು ಸಾವಿರ, ಐವತ್ತು ಸಾವಿರ ಎಷ್ಟು ಕೊಡ್ತೀವೋ ಸರ್ಕಾರದಿಂದ ಗೊತ್ತಿಲ್ಲ. ಇವತ್ತೇನಾದ್ರೂ ಒಂದು ವ್ಯವಸ್ಥೆ ನಡೀತಿದೆ ಅಂದ್ರೆ ನಿಮ್ಮಿಂದ ನಿಮ್ಮಿಂದ. ನಾವೇನಿದ್ರು ಟೆಂಪರರಿ, ನೀವೇ ಪರ್ಮನೆಂಟ್. ಅಂದ್ರೆ ನನ್ನ ಸ್ಪೀಡ್ ನೋಡ್ತಿದ್ರೆ ನಾನು ಪರ್ಮನೆಂಟ್ ಅನಿಸ್ತೀನಿ, ನಾನು ಪರ್ಮನೆಂಟ್. ನಾನು ನಿಮ್ಗಿಂತ ಒಂದು ಹದಿನೈದು ವರ್ಷ ಲೇಟಾಗಿ ರಿಟೈರ್ಡ್ ಆಗ್ತೀನಿ ಅಷ್ಟೇ. ಅರವತ್ತಕ್ಕೆ ಆಗೋದು ನಾನು ಒಂದು ಎಪ್ಪತ್ತೈದು ಎಂಬತ್ತಕ್ಕೆ ಆಗ್ತೀನಿ. ಯಾಕೆಂದ್ರೆ ಕಾನೂನು ನಾವೇ ತರೋದ್ರಿಂದ ಪೊಲಿಟಿಷಿಯನ್ಸ್ಗೆ ಏಜ್ ಲಿಮಿಟ್ ಫಿಕ್ಸ್ ಮಾಡೋದು ಕಷ್ಟ. ಎಲ್ರಿಗೂ ಆಗ್ಲೇ ಒಂದು ಅವರ್ ನೀವು ಹೇಳಿದ್ರೆ ಬಹಳಷ್ಟು ಜನ ಭಯ ಬಿದ್ದಿರ್ತಾರೆ, ಒನ್ ಅವರ್ ಮಾತಾಡ್ತಾರಂತ. ನಾನೆಲ್ಲ ಪೋಷಕರಿಗೂ ಎಲ್ಲ ತಾಯಂದಿರಿಗೂ ಎಲ್ರಿಗೂ ಹೇಳೋದಿಷ್ಟೇ, ಸೌಂದರ್ಯವಿದೆ ಎಂದು ಬೀಗಬೇಡ, ಮೋನಾಲಿಸಾ ಮಣ್ಣಾಗಿದ್ದನ್ನು ನೋಡಿದ್ದೇವೆ. ಆಸ್ತಿ ಅಂತಸ್ತಿದೆ ಎಂದು ಬೀಗಬೇಡ, ಆಗರ್ಭ ಶ್ರೀಮಂತರು ಬೀದಿಗೆ ಬಂದಿದ್ದನ್ನು ನೋಡಿದ್ದೇವೆ. ಸೋತು ಸುಣ್ಣವಾಗಿದ್ದೇನೆಂದು ಹೆದರಬೇಡ, ಸೋತು ಸುಣ್ಣವಾಗಿ ಸಾಮ್ರಾಜ್ಯ ಕಟ್ಟಿದವರನ್ನು ನೋಡಿದ್ದೇವೆ. It's all about the game of the mind. ಬಾಗ್ನಿವೆಲ್ಲ ಅಂತ ಒಂದು ಫ್ಲವರ್ ಇದೆ ಸರ್. ಈ ಫ್ಲವರ್ ವಿಶೇಷತೆ ಏನ್ ಗೊತ್ತಾ? ನೀವು ನೀರ್ ಹಾಕಿದ್ರೆ ಎಲೆ ಬಿಡುತ್ತೆ, ಫ್ಲವರ್ ಬಿಡಲ್ಲ. ನೀವು ನೀರ್ ಹಾಕ್ಲಿಲ್ಲ ಅಂದ್ರೆ ಅದು ಫ್ಲವರ್ ಬಿಡುತ್ತೆ. ಯಾಕೆ ಗೊತ್ತಾ? ನೀರ್ ಹಾಕದೇ ಇದ್ದಾಗ ಆ ಬಾಗ್ನಿವೆಲ್ಲ ಫ್ಲವರ್ ಹೇಳುತ್ತೆ ಈ ಸಮಾಜಕ್ಕೆ, ಪುಕ್ಸಟ್ಟೆ ನೀರು ನನ್ಗೆ ಯಾಕೆ ಹಾಕ್ತೀಯಾ, ನಾನು ಬ್ಯೂಟಿಫುಲ್ ಫ್ಲವರ್ಸ್ ಬಿಡ್ತೀನಿ, ಅದನ್ನ ನೋಡ್ಕೊಂಡು ನೀರ್ ಹಾಕು, ಪುಕ್ಸಟ್ಟೆ ನೀರು ನನ್ಗೆ ಯಾಕೆ ಬೇಕೆ ಅಂತ. ಆಫ್ಟರ್ ಆಲ್ ಒಂದು ಫ್ಲವರೇ ಅಷ್ಟು ಸ್ವಾಭಿಮಾನದಿಂದ ಹೇಳ್ತಾ ಇರ್ಬೇಕಾದ್ರೆ ಹದಿನೇಳು ಹದಿನೆಂಟು ಇಪ್ಪತ್ತು ವರ್ಷ ಇಪ್ಪತ್ತೆರಡು ವರ್ಷ ಬಂದಿರೋ ನಮಗೆ ಯಾಕಂತ will power ಬರ್ತಾ ಇಲ್ಲ? ಇಂಗ್ಲೀಷಲ್ಲಿ ಹಂಡ್ರೆಡ್, ಸೈನ್ಸಲ್ಲಿ ಹಂಡ್ರೆಡ್, ಮ್ಯಾಥ್ಸಲ್ಲಿ ಹಂಡ್ರೆಡ್, ಕೆಮಿಸ್ಟ್ರಿಯಲ್ಲಿ ಹಂಡ್ರೆಡ್. ಯಾರಾದ್ರೂ ಬೀದಿ ಎಂಡಲ್ಲಿ ಒಬ್ಬ ರೋಡ್ ರೋಮಿಯೋ ಒಂದು ರ್ಯಾಗಿಂಗ್ ಮಾಡಿದ್ರೆ ಹೆದರ್ತಾರೆ, ಸ್ಯೂಸೈಡ್ ಮಾಡ್ಕೊಂಡ್ ಬಿಡ್ತಾರೆ ಹುಡುಗರು. ಎಮೋಷನಲಿ ವೀಕ್, ಒಪಿನಿಯನ್ ಒಪಿನಿಯನ್, ಎಲ್ರು ನಿನ್ನನ್ನು ಒಳ್ಳೆಯವ್ರು ಅನ್ಬೇಕು, ಎಲ್ರು ಒಳ್ಳೆಯವ್ರು ಅನ್ಬೇಕು, ಹೊಗಳಬೇಕು. ಇದರಿಂದ ಆಚೆ ಬಾ, ಆಚೆ ಬಾ. ಕೆಟ್ಟೋಗಿರೋ ವಾಲ್ ಕ್ಲಾಕೆ ದಿನಕ್ಕೆ ಎರಡ್ ಸಲ ಕರೆಕ್ಟ್ ಆಗಿ ಟೈಮ್ ತೋರಿಸ್ತಾ ಇದೆ. ನಮ್ಗೇನಾಗಿದೆ ಲೈಫಲ್ಲಿ? Come out of that illusion. ಅವ್ರಿವ್ರು ಒಪಿನಿಯನ್ ಎಲ್ಲ ಪಕ್ಕಕ್ಕಿಡ್ಬೇಕು. ಈ ಜನರೇಷನ್ ಅಷ್ಟೇ, ಮೊದಲೆಲ್ಲ ಅಷ್ಟೇನು ಇರಲಿಲ್ಲ. ಊರಲ್ಲಿ ಒಂದು ಚಿಕ್ಕ ಅವಮಾನ ಆದ್ರೆ ಅದೇ ದೊಡ್ಡದು. ಈಗ ಸೋಷಿಯಲ್ ಮೀಡಿಯಾ ಯಾರು ಹೆಂಗ್ ಬೇಕಾದ್ರೂ ಬೈಬೋದು. ನನ್ನನ್ನೊಬ್ಬ ಉತ್ತರ ಕರ್ನಾಟಕದ ಹುಡುಗ ಬಂದು ಕೇಳ್ದ, ಸರ್ ಪ್ರದೀಪ್ ಸರ್ ನಾನು ನಿಮ್ಮ ಥರ ಎಮ್ ಎಲ್ ಎ ಆಗ್ತೀನಿ ಅಂತ. ನಾನು ಅವ್ನಿಗೆ ಹೇಳ್ದೆ, ಆಗ್ತೀಯ ಅಂದ. ಹೌದು ಸರ್, ಬ್ಯಾಕ್ಗ್ರೌಂಡ್ ಎಲ್ಲ ಆಗ್ತೀನಿ, ಏನ್ ಬೇಕಾದ್ರೂ ತ್ಯಾಗ ಮಾಡ್ತೀನಿ. ಸೋಷಿಯಲ್ ಮೀಡಿಯಾ ಓಪನ್ ಮಾಡಿ ಕಾಮೆಂಟ್ ಸೆಕ್ಷನ್ ಹೋದು ಅಂದೆ. ಏನ್ ಸರ್ ಇಷ್ಟು ಕೆಟ್ಟ ಕೆಟ್ಟದಾಗ ಬೈದಿದ್ರೆ, ಇಷ್ಟು ಕೆಟ್ಟ ಕೆಟ್ಟ ಕೆಟ್ಟದಾಗ ಬೈದ್ರು ನನ್ನ ಮುಖದ ಮೇಲೆ ಮಂದಹಾಸ ಕಡಿಮೆ ಆಗಿಲ್ಲ, ಅದಕ್ಕೆ ಮಗನೇ ವಿಧಾನಸೌಧಕ್ಕೆ ಬಂದಿರೋದು ಅಂತ.
ನಾನು ಹಂಗೆ ಹೇಳಿದೆ, ಯಾರಾದ್ರೂ ಒಬ್ರು ಏನಾದ್ರೂ ಅನ್ನಂಗಿಲ್ಲ. ಎಲ್ಲಿ ಸರ್, ಎಲ್ಲಿ? ನಿಮ್ಮ ಮಕ್ಕಳನ್ನ ಧೈರ್ಯವಾಗಿ ಬಿಡಿ. ಬಹಳಷ್ಟು ಜನ ಹೆಣ್ಮಕ್ಳು ಅಷ್ಟೇ, ಆಚೆ ಪಾನಿಪುರಿಗೋ ಸ್ನ್ಯಾಕ್ಸ್ಗೋ ಹೋಗಿ ಒಂದ್ ಅರ್ಧ ಗಂಟೆ ಲೇಟಾಗಿ ಬಂದ್ರೆ ಅಮ್ಮ ಏನಾದ್ರು ಪದೇ ಪದೇ ಫೋನ್ ಮಾಡಿದ್ರೆ ಕಟ್ ಮಾಡಿರ್ತಾರೆ. ಅಮ್ಮ ಕೇಳ್ತಾರೆ, ಏನಮ್ಮ ನನ್ನ ಮೇಲೆ ನಿನ್ ಡೌಟಾ, ನಂಬಿಕೆ ಇಲ್ವಾ, ಒಂದ್ ಅರ್ಧ ಗಂಟೆ ಲೇಟಾಗಿ ಬಂದ್ರೆ ಏನು ಅಂತ ರ್ಯಾಶ್ ಆಗಿ ಮಾತಾಡ್ತಾರೆ. ಒಂದ್ ಇಪ್ಪತ್ತೈದು ವರ್ಷ ಆದ್ಮೇಲೆ ನಿನಗೆ ಮದುವೆ ಆಗಿ ನಿನಗೂ ವಯಸ್ಸಿಗೆ ಬಂದಿರೋ ಮಗಳು ಅರ್ಧ ಗಂಟೆ ಲೇಟಾಗಿ ಬಂದ್ರೆ, ವಯಸ್ಸಿಗೆ ಬಂದಿರೋ ಮಗಳು ಆಚೆ ಹೋಗಿ ಅರ್ಧ ಗಂಟೆ ಲೇಟಾಗಿ ಬಂದ್ರೆ ತಾಯಿಗೆ ಎಷ್ಟು ಅಭದ್ರತೆ ಆಗುತ್ತೆ ಅಂತ ಆವತ್ತು ಅರ್ಥ ಆಗುತ್ತೆ ತಾಯಿ ನಿನಗೆ, ಇವತ್ತೆಲ್ಲ ಅರ್ಥ ಆಗುತ್ತೆ. ಅಮ್ಮಗೆ ಎದುರು ಮಾತಾಡ್ಬಿಡ್ತೀವಿ.